ಕಾಫಿ ಬೆಳೆಯುವ ಅಗ್ರಗಣ್ಯ ದೇಶಗಳಾದ ಬ್ರೆಜಿಲ್ ಮತ್ತು ವಿಯೆಟ್ನಾಂ ದೇಶಗಳಲ್ಲಿ ಹವಾಮಾನ ವೈಪರೀತ್ಯದ ಪರಿಣಾಮವಾಗಿ ಕಾಫಿ ಉತ್ಪಾದನೆ ತೀವ್ರವಾಗಿ ಕುಸಿತದ ಕಾರಣ ಜಾಗತಿಕ ಮಾರುಕಟ್ಟೆಯಲ್ಲಿ ಕಾಫಿಗೆ ಎಂದೆಂದೂ ಕಾಣದ ಬೆಲೆ ಬಂದ ಕಾರಣ ಭಾರತದ ಕಾಫಿ ಬೆಳೆಗಾರರು ಭಾರೀ ಸಂತೋಷದಲ್ಲಿದ್ದಾರೆ. ಮುಂದಿನ ಬಾರಿ ಕೂಡ ಕಾಫಿ ಉತ್ಪಾದನೆ ಸುಧಾರಿಸುವ ಲಕ್ಷಣ ಇಲ್ಲದ ಕಾರಣ ಉತ್ತಮ ಬೆಲೆ ಬರುವ ನಿರೀಕ್ಷೆಯಲ್ಲಿ ನಮ್ಮ ಬೆಳೆಗಾರರು ನಿರ್ವಹಣೆಯ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುವತ್ತ ನಿರತರಾಗಿರುವಾಗಲೇ ಮಾರ್ಚ್ ಹನ್ನೆರಡರ ಬುಧವಾರ ರಾಜ್ಯದ ಪ್ರಮುಖ ಕಾಫಿ ಬೆಳೆಯುವ ಜಿಲ್ಲೆಗಳಾದ ಹಾಸನ, ಚಿಕ್ಕಮಗಳೂರು ಹಾಗೂ ಕೊಡಗು ಜಿಲ್ಲೆಗಳಲ್ಲಿ ವ್ಯಾಪಕವಾಗಿ ಹದವಾಗಿ ಮಳೆ ಬಿದ್ದಿದ್ದು ಬೆಳೆಗಾರರಲ್ಲಿ ಸಂಭ್ರಮ ಹೆಚ್ಚಿಸಿದೆ. ಸಕಲೇಶಪುರ ತಾಲೂಕಿನ ಉಚ್ಚಂಗಿ, ಐಜೂರು, ಮಡಿಕೇರಿ ಮುಂತಾದ ಕೆಲವು ಹಳ್ಳಿಗಳನ್ನು ಬಿಟ್ಟರೆ ಎಲ್ಲ ಕಡೆ ಅರ್ಧ ಇಂಚಿನಿಂದ ಎರಡು ಇಂಚು ತನಕ ಮಳೆ ಬಿದ್ದಿದೆ. ಮೂಡಿಗೆರೆ ತಾಲೂಕಿನ ಆಸುಪಾಸು ಮಳೆ ಆಗಿರುವ ವರದಿ ಇದೆ. ಕೊಡಗು ಜಿಲ್ಲೆಯಲ್ಲಿ ಮಾತ್ರ ಸ್ವಲ್ಪ ಮಳೆ ಕಡಿಮೆ ಇದೆ ಎಂದೇ ಹೇಳಬಹುದು. ಹಲವು ದಿನಗಳಿಂದ ಬೆಳೆಗಾರರು ರೊಬಾಸ್ಟಾ ತೋಟಗಳಿಗೆ ತುಂತುರು ನೀರು ಕೊಡುವ ವ್ಯವಸ್ಥೆ ಮಾಡಿದೆ. ಕೆಲವು ಬೆಳೆಗಾರರು ಹೂವಿನ ನಂತರ ಬ್ಯಾಕಿಂಗ್ ನೀರು ಕೂಡ ಕೊಟ್ಟಿದ್ದಾರೆ. ನಿನ್ನೆ ಬಿದ್ದ ಮಳೆಯ ಪರಿಣಾಮ ಹೂ ಬಾರದ ಕಡೆ ಹೂವು, ಅರಳಲು ಹೂವಾದ ಕಡೆ ಹೀಚು ಕಟ್ಟಲು ಅನುಕೂಲವಾಗಿದೆ. ಬೆಳೆಗಾರರಿಗೆ ಐವತ್ತು ವರ್ಷಕ್ಕೆ ಒಮ್ಮೆ ಇಂತಹ ಸುವರ್ಣ ಕಾಲ ಬರಬಹುದು ಎಂದು ಕಾಫಿ ಬೆಳೆಗಾರರ ಸಂಘಟನೆಯ ಮುಂಚೂಣಿ ಹೋರಾಟಗಾರ ಬಿ ಎ ಜಗನ್ನಾಥ್ ಹರ್ಷ ವ್ಯಕ್ತಪಡಿಸಿದರು. Vishwapatha Tv ಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. Vishwapatha Tv ಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.